ಇದು ನಾ ಇದು ಹಿಡಿತೀನಲ್ರಿ.
ಮುಟ್ಟಿದ್ರೆ?
ಹಾ, ಇದು ಮುಟ್ಟಿದ್ರೆ ಇದೆಲ್ಲ ಹುಳ ಹತ್ತದಂಗ ಆಗ್ತೈತ್ರಿ.
ಅದಕ್ಕೆ ಅದ್ರ ಮೇಲೆ ಹುಳ ಹತ್ತದಂಗೆ ಆಗೋದಾ?
ಹಾ, ಅದು ರೀ. ಇದು ತೆಗದ್ರ, ಇದು ತೆಗದು ಇದು ತೆಂಗಿನಕಾಯಿ ಅದಲ್ರಿ, ಇದಕ್ಕೂ ಹುಳ ಹತ್ತದಂಗ್ರಿ.
ಹಾಂ, ನಿಮ್ಗೆ ಅನ್ಸೋದು?
ಹಾ, ನಮಗ್ ಅನ್ಸುದ್ರಿ.
ಹಾಂ,
ಅದು ಹಿಡಿದ್ರೆ ನನಗ್ ಹುಳ ಹತ್ತಾವೇನೋ ಕೈಗೆ ಹತ್ತದಂಗ ಅನಸ್ತೈತ್ರಿ.
ನಿಮ್ಮ ಕೈಗೆ ಹತ್ತುತ್ತವೆ ಅಂತ. ಹಾಂ, ಎಷ್ಟು ವರ್ಷದಿಂದ ಆ ಥರ?
ಇದು ಹಿಂಗ್ ಹಿಡಿದ್ರನೆ ರೀ. ಇದು ಮತ್ತ ಮೊದಲೇ ಒಮ್ಮೆ ಹಿಂಗ ಆಗ್ತೈತ್ರಿ ಗುರುಜಿ. ಅಲ್ಲಿ ಆ ಗುರುಜಿ ಕಡೆ ಒಮ್ಮೆ ಹೋಗಿ ಬಂದಾಗ ಕಮ್ಮಿ ಆಗೇತ್ರಿ.
ಹಾಂ. ಹ್ಞೂ ಹ್ಞೂ
ನಾವ್ ಹೋಗೋದ್ ಬಿಟ್ರಿ, ರೊಕ್ಕದ ಸ್ವಲ್ಪ ಪ್ರಾಬ್ಲಮ್ ಆದ್ಮೇಲೆ
ಓಂ ನಮೋ ಬ್ರಹ್ಮ
ಹ್ಞೂ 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 ಹ್ಞೂ
ಬಿಡಂತೆ ಮತ್ ಚಾಲು ಆಗ್ಯದ್ರಿ. ಈಗ ಮತ್ತಿಲ್ಲಂದ್ರ 2 ವರ್ಷ ಆಯ್ತ್ರಿ. ಈಗ 6 ತಿಂಗಳ ಆಯ್ತ್ರಿ ಪೂಜೆನೆ ಬಿಟ್ಬಿಟ್ರಿ ನಾ.
ಮುಟ್ಟೋದೇ ಇಲ್ಲ.
ಹೊರಗ್ ಹೊಟ್ಟೆ ಮುಟ್ಟಲ್ರಿ, ಈ ಸಮೀಪನೂ ಬರಲ್ರಿ. ಒಂದೇ ಮಾತಿಗ್ರಿ ಹೊಡೆದಾಟ್ರಿ ರೀ ಎಲ್ಲಾರು, ಅವ ಇವ ಇವ ಮೂರು ಮಂದಿ.
ಅವರು ಜುಮಾ ಹೋದಂಗೆ ಬಡ್ದಾಡ್ತಿದ್ರು ಗುರುಜಿ.
ಹ್ಞೂ
ಆದ್ರೆ ನನಗೆ ಗೊತ್ತಾಗ್ತಿತ್ತು, ಬಾಯಿ ಬರ್ತಿತ್ತಿಲ್ಲ. ಅವ್ರಿಗೆ ಹೇಳ್ಬೇಕಂತೆ, ಮಾಡಬೇಡ್ರಿ ಅದು ಪ್ರಯೋಗ ಆಗಿದೆ ಅಂತ ಕೇಸಿಂದ.
ಈಗ ಸದ್ಯಕ್ಕೆ ಯಾರು ಸಾಯ್ತಾರ ಅನ್ನೋದು ಗೊತ್ತಾಗ್ತಿಲ್ಲ, ಅಷ್ಟು ಜಗಳ
ಹ್ಞೂ
ಆದ್ರೆ ಇವ್ರು ಹೇಳ್ತಿದ್ರು, ಎಷ್ಟು ಸಲ ಹೇಳ್ತೀರಿ ಅದೇ ಪ್ರಯೋಗ ಆಗಿದೆ ನಿಮಗೆ ಗೊತ್ತದ, ಅದು ಮುಂದೆ ಏನು ಮಾಡ್ತೀರಿ, ನಾನು ಏನು ಮಾಡಕ್ ಸಾಧ್ಯನೇ ಇಲ್ಲ.
ರೀ.
ಹ್ಞೂ ಹ್ಞೂ ಓಕೆ.
ಪ್ರಯೋಗ ಇದು ಹೊಸ ಹೊಸ ಪ್ರಯೋಗ ಒಂದೊಂದು ರೀತಿ.
ಇದೇ ಫೋಟೋ ಅಯ್ಯಪ್ಪ ಸ್ವಾಮಿದು ಕನಿಷ್ಠ ಇಲ್ಲ ಅಂದ್ರೆ 3 ಸಲ ತೆಗೆದಿದ್ದೀನಿ ಗುರುಜಿ.
ಏಕೆ?
ಆ ಥರ ಈ ನಮ್ಮ ಮನೆಯಲ್ಲಿ ಬ್ಯಾಡ ಬೇಡ ಪೂಜೆ, ನಾವು ಏನೋ ಇಟ್ಟು ಪೂಜೆ ಮಾಡಬಾರ್ದು ಅಂತ ಕೇಸಿಂದ.
ಹಾಂ ಹಾಂ. ಹ್ಞೂ
ಆದರೂ ಒಯ್ದು ನನ್ನ ಅರ್ಬಿ, ಈ ಅಯ್ಯಪ್ಪ ಸ್ವಾಮಿ ಫೋಟೋ ಎಲ್ಲ ಬಿಟ್ಟು ಬಂದಿದ್ದೇನೆ.
ಹ್ಞೂ
ಕಡೆಗೆ ಒಬ್ಬರು ಹಿಂಗೆ ಒಬ್ಬರು ಮತ್ತೆ ಎಷ್ಟು ಸಲ ಯಾರ ಬಲ್ಲಿ ಹೋದ್ರೆ ಅವನೇ ಇದ್ದಾನೆ ಅವನೇ ಇದ್ದಾನೆ ಅಂತಂದ್ರೆ ನೆಕ್ಸ್ಟ್ ಕಡೆಗೆ ಅವನ ಫೋಟೋನೇ ಬಂದ ಕೇಸಿನ ಪೂಜೆ. ಈಗ ಸತತ ಇಲ್ಲ ಅಂದ್ರೆ ನಾನು ಪೂಜೆ ಮಾಡ್ಲಕತ್ತು 12 ವರ್ಷ ಆಗಿದೆ ಗುರುಜಿ.
ಹ್ಞೂ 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 ಹ್ಞೂ
12 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೇನೆ ಅವನಿಗೆ.
ಹ್ಞೂ ಹ್ಞೂ
ಆಗುಗಳು ಘಟನೆಗಳು ಮುಂದೆಂದು ಎಲ್ಲ ತಿಳಿಸ್ತಾನೆ ಗುರುಜಿ.
ಅವರೇ ತಿಳಿಸ್ತಾರದು.
ಮನೆ ಒಳಗಿಂದೇ ಇರಲಿ ಹೊರಗಡೆ ಇರಲಿ, ಹಾ ಅಯ್ಯಪ್ಪ ಸ್ವಾಮಿನೇ ತಿಳಿಸ್ತಾನೆ.
ಸೊ ಅಯ್ಯಪ್ಪ ಸ್ವಾಮಿನೇ ತಿಳಿಸ್ತಾರೆ.
ನೋಡಮ್ಮ ಈಗ ಹೆಂಗೆ ಕಾಣಿಸ್ತದೆ?
ನೀ ಕಣ್ಮುಚ್ಚಿ ಹೇಳ
ಕಣ್ಣು ಮುಚ್ಚಲ್ಲ. ಹಾಂ, ಎಲ್ಲಿ ಕಾಣಿಸ್ತದೆ?
ಅಂದ್ರ ಅವರೇ ಬರ್ಲತ್ತಾರ ಗುರೂಜಿ.
ಯಾರ್ಯಾರು
ಆ ಮೊದಲ್ ಏನ್ ಮೋಸ ಹೇಳ್ರಿ, ಅಕ್ಕಿ ಒಬ್ಬಾಕ್ರಿ, ನಮ್ಮ ಅಕ್ಕ ಒಬ್ಬಾಕಿ ಬರ್ಲತ್ತಾರ.
ಹಾಂ, ಆಯ್ತು. ಆಮೇಲೆ ನಿಮಗೆ ಏನು ತೊಂದರೆ ಆಗಂಗೆ ಮಾಡಿಸಿದಾರೆ ಅದ್ರ ಕೇಳು.
ಕ್ಯಾ ಕ್ಯಾ ಕರಿಂಗ್ ಕರ್ನಿ ವರೆಂ ಕರಿಂಗ್ ಕನೆಕ ಬೋಲ್.
ಹಾಂ
ಇದೇ ರೀ ಗುರೂಜಿ, ನಮ್ದು ಕೆಲ್ಸದ್ರಿ, ನಮ್ ಸಂಸಾರ ಬಗ್ಗೆ ಇದೇ ರೀ ಗುರೂಜಿ.
ಹಾಂ, ಆಯ್ತು. ಎಷ್ಟು ದಿನ ಆಗೈತೆ ಮಾಡಿಸಿ?
ಇದು ನಮ್ದು 5 ವರ್ಷ ಆಯ್ತ್ರಿ ಗುರೂಜಿ.
ಏಯ್, ಅದನ್ನ ಅವ್ರು ಕೇಳು, ನೀನು ನನಗೆ ಹೇಳ್ಬೇಡ.
ಇಲ್ರಿ, ನಮಗ್ ಹೇಳಿ ಆಗ್ತದ.
ಹಾಂ, 5 ವರ್ಷ ಅಂತ ಆಯ್ತಾ?
ಹಾ.
ಹಾಂ, ಇವಾಗ ಅದಕ್ಕೆ ಇವಾಗ ಅಮ್ಮನಿಗೆ ಕಟ್ಟೆಲ್ಲ ಹೊಡೆದು ಕ್ಲಿಯರ್ ಮಾಡಿದೆ, ಪರಿಹಾರ ಕರೆಕ್ಟಾಗಿ ಕೊಡ್ತಿ ಇಲ್ಲ ಅಂತ ಕೇಳಿ ಈಗ ಅಮ್ಮನ್ನ.
ತಾಯಿಗೆ ಪ್ರಶ್ನೆ ಬಾ.
ಆಯಮ್ಮನ್ನೇ ಕೇಳ್ಬೇಕೀಗ, ಆಯಮ್ಮನ್ನೇ ಕೇಳ್ಬೇಕು, ಎಲ್ಲ ಬಿಡುಗಡೆ ಕೊಡ್ಬೇಕು, ಇದು ಆಜ್ಞೆ ಆಗೈತೆ,
ಹಾ
ಹ್ಮ್ ಹ್ಮ್
ತಾಯಿಗೆ ಪ್ರಶ್ನೆ ಪೂಜೆ.
ನೀನು ಕ್ಲಿಯರ್ ಮಾಡು ಅಂತ ಹೇಳ್ಬಿಟ್ಟು ಇದು ಮಾಡ್ತೀಗ. ನೋಡಿ, ಈಗ ಎಲ್ಲ ಸರತ್ತೈತೆ. ಈಗ ಗುರೂಜಿಗಳು ಬಂದವ್ರೆ, ಎಲ್ಲ ಕ್ಲಿಯರ್ ಮಾಡಿ ಎಲ್ಲ ಇದ್ರೆ ಶಾಂತಿ ಆಯ್ತೀಯ,
ಹ್ಮ್.
ತಾಯಿ ಏನೇನು
ನಮ್ಗೆ ಇನ್ನೇನು ಇದು ಮಾಡಬಾರ್ದು, ಮಾತು ಕೊಡು ಅಂತ ಕೇಳು.
ಸ್ಮಶಾನ ಕಟ್ಟೆ
ನೋಡಮ್ಮ ಈಗ.
ಅವ್ರು ಮೂರ್ ಮಂದಿ ಬರ್ಲತ್ತಾರ್ರಿ ಗುರೂಜಿ.
ಹ್ಞೂ
ಆ ಹೆಣ್ಮಗಳು ಒಬ್ಬಾಕಿ ಮುಸಲ್ರಕ್ಕಿ, ಒಬ್ಬ ಗಂಡ್ಮಗ ಅದಾನ್ರಿ.
ಹ್ಞೂ
ನಮ್ಮ ದೊಡ್ಡ ಅಕ್ಕ ಒಬ್ಬಾಕಿ ಅದಾಳ್ರಿ, ನಮ್ಮ ದೊಡ್ಡ ಮನುಷ್ಯ.
ಹ್ಞೂ ಆಯ್ತು, ಈಗ ಏನು ಮಾಡ್ಬೇಕಂತ ಪರಿಹಾರ ಈಗ?
ಪರಿಹಾರಕ್ಕೆ ಏನ್ ಮಾಡ್ಬೇಕು?
ಅದು ನೀವು ಹೇಳಿದ್ರಲ್ರಿ ಗುರೂಜಿ, ಅದು ಮಾಡ್ರೆ ಹೋಗ್ಲ.
ಹ್ಞೂ ಹಾಂ, ಆಮೇಲೆ ಅವರು ಹಿಂಗೆ ಕೂತ್ಕೊಂತಾರಲ್ಲ, ಹಿಂಗೆ ತೂಗ್ತಾ ಇದ್ದಾರೆ, ಅದ್ರದ್ದೇನು ಕೇಳೋರು?
ಹ್ಞೂ.
ನನ್
ಅವ್ರಿಗೆ ಕೇಳ.
ಆ ಯಮ್ಮನ್ ಕೇಳಮ್ಮ.
ಆ ಎಮ್ಮನ್ ಕೇಳು,
ಈಗ ದೇವಿ ಇದ್ದಾಳಲ್ಲ, ಆ ದೇವಿನ ಕೇಳ್ರಿ ಈಗ.
ಹಾಂ ಹಾಂ
ಈಗ ನಮ್ಮ ಯಜಮಾನ್ರ ಹತ್ರ ಈ ಥರ ಹಿಂಗೆ ತೂಗ್ತಾ ಇದ್ದಾರೆ,
ಕಣ್ಣು ಮುಚ್ಚಿ ಕೇಳು, ಏನಂತಾಳ.
ಹಾಂ.
ಅವ್ರ ಒಳಗಡೆ ಅಂದರೆ ಏನೇನೋ ಪ್ರಯೋಗ ಮಾಡಿಸಿದಾರ, ಇಲ್ಲಿ ಏನು ಅದಕ್ಕೆ ಏನು ಪರಿಹಾರ, ಇವಾಗೆಲ್ಲ ಕಟ್ಟಿಗೆ ಹೊಡೆದು ಎಲ್ಲ ಕ್ಲಿಯರ್ ಮಾಡಿದ್ರೆ ನೀನು ಶಾಂತಿಯಾಗಿ ಬಿಡುಗಡೆ ಆಗ್ಕೋತೀಯ, ನಮಗೆಲ್ಲ ಒಳ್ಳೇದು ಮಾಡಿ ಗಂಡ ಹೆಂಡತಿ ಅನ್ಯೋನ್ಯತವಾಗಿರ್ಬೇಕು, ಕರೆಕ್ಟಾಗಿರ್ಬೇಕು, ನಮ್ಮ ದುಡ್ಡು ಕಾಸು ಎಲ್ಲ ಚೆನ್ನಾಗಿ ಇದಾಗಬೇಕು ಅಂತೆಲ್ಲ ಕೇಳಿ ನೋಡು ನೀಟಾಗಿ. ಇದೇ ರಿಸಲ್ಟ್, ಇದು ಮೇನ್ ಇಂಪಾರ್ಟೆಂಟ್. ನಿನ್ಗೆ ಅದೇ ನೋಡಿ ಇವಾಗ ಬಂದಿರೋದು. ಇವತ್ತೇನೋ ಪವಾಡ ಮೇಲೆ ನಡೀತಾ ಇರೋದು ಇವತ್ತು. ಎಲ್ಲ ಆಶೀರ್ವಾದ ನಡೀತೈತಿ ಇಲ್ಲಿ.
ದೇವ್ರದ್ದು ಒಂದು ಸ್ವಲ್ಪ ಇದನ್ನ
ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪಂದು ಆಹ್ವಾನ ಆಗೈತೆ ಅವ್ರಿಗೆ.
ಹಾಂ.
ಆಮೇಲೆ ಇದೆಲ್ಲ ಆಮೇಲೆ ಮುಂದಿನೇನು ತೋರಿಸ್ಕೊ,
ಅದೇ ಇವ್ರದ್ದು ದೇವ್ರದ್ದು ಏನಿಲ್ರಿ.
ಅದು ಬಿಟ್ರೆ ಇನ್ನೇನಿಲ್ಲ ಅಂತ. ಮತ್ತೆ ಹುಡುಗರದ್ದು ಏನಾಯ್ತಾ ಕೇಳೋದು ನೀನು?
ಹೌದು, ಇಬ್ಬರದು ಭಾಳ ಸಮಸ್ಯೆ.
ಏನಾಯ್ತು
ಆ ಒಂದು ಒಂಥರಾನೇ ಆಗ್ತಾನೆ ಗುರೂಜಿ.
ನೋಡಮ್ಮ.
ಸೂರಜ್ ಕತೆ ಇಬ್ಬರದು.
ಇಬ್ಬರದ್ದು ನೋಡ್ಕೊಂಬಿಡಮ್ಮ. ಏನಂತಮ್ಮ?
ಅವರಿಗೆ ನಾವು ಮೊದಲು ಬರ್ತಿದ್ದಲ್ರಿ ಗುರೂಜಿ ದೇವ್ರಿಗೆ, ಆ ಮುಸಲ್ರು ಮಾಡಿದ್ದು ಅದು.
ಅದೇ
ಆ ಅಮ್ಮನೇ ಮಾಡಿದ್ದದ.
ಹಾಂ, ಅದು ಅಕ್ಕಿದು ಬರ್ಲತ್ತದ ಗುರೂಜಿ.
ಅದೇ ಎಲ್ಲ. ಸರಿ, ಈಗ ಎಲ್ಲ ಕಟ್ಕೊಡಿದ್ರೆ ಕ್ಲಿಯರ್ ಆದರೆ ಪೂರ್ತಿ ಬಿಡುಗಡೆ ಆಗಬೇಕು.
ಹ್ಞೂ ಹ್ಞೂ
ಆತೀಯ ಹೆಂಗೆ ಏನು ಮುಂದೆ ತಿರ್ಗಿ ಒಳ್ಳೇದು ಮಾಡಬೇಕು, ಶಾಂತಿಯಾಗಿ ಅನುಕೂಲ ಮಾಡ್ತೀಯ ಅಂತ ಕೇಳು. ಎಲ್ಲ ಬಿಡುಗಡೆ ಆಗಬೇಕು. ಮಾತಾಗ ಈಗ ಯಮನ ಹತ್ರ ಎಲ್ಲ ಗುರುಜಿಗಳು ಬಂದವ್ರೆ, ಎಲ್ಲ ಕಟ್ಟೊಡೆದು ಕ್ಲಿಯರ್ ಆದರೆ ನನ್ಗೆ ಬಿಡುಗಡೆ ಕೊಡಬೇಕು.
ಹ್ಞೂ ಹ್ಞೂ.
ಕೊಡಬೇಕು,
ಇನ್ನು ನಮ್ಮ ಯಾವ ಕಾರಣಕ್ಕೂ ನಿನ್ನ ಇದು ಇರಬಾರ್ದು, ತೊಲಗಿ ಹೋಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿ ಎಲ್ಲಮ್ಮನ ಕರ್ತೀಗ ನಿಮ್ಮ ಮನೆ ದೇವ್ರನ್ನ ತಗ
ಇರಬಾರ್ದು, ಓದ್ತಾ ಇರ್ಬೇಕು.
ಈಗ ಎಲ್ಲ ಮಾಡಿದ್ಮೇಲೆ ಖುಲ್ಲಾ ಆಗ್ತದ್ರಿ.
ಆಗ್ತದಂತ.
ಫುಲ್ ಆಗುತ್ತೆ.
ಹ್ಞೂ
ಹಾಂ, ಆಮೇಲೆ ಅವ್ರದ್ದೆಲ್ಲ ಪೂರ್ತಿ ಬಿಡುಗಡೆ ಆಗ್ತದಂತ.
ಹ್ಞೂ. ಎಲ್ಲ ಖುಲ್ಲಾ ಆಗ್ತದೆ.
ಮತ್ತೆ ಇನ್ನೇನು ಸಮಸ್ಯೆ ಬ್ಯಾಲೆನ್ಸ್ ಇರಲ್ಲ.
ಓ, ನಂದು ಅಯ್ಯಪ್ಪ ಸ್ವಾಮಿ ಬಂದ್ ಮಾಡಿದ ಅಮ್ಮಂದು ಎಲ್ಲ ಫುಲ್ ಆಗ್ತದ ನೋಡು.
ಹಾಂ
ಹ್ಞೂ ಎಲ್ಲಮ್ಮನ ಕರ್ತೀಗ, ಎಲ್ಲಮ್ಮನ ಕರ್ಕೊಂಡು ಮನೆ ಒಳಗಡೆ ಇದ್ದು ಇನ್ನೆಲ್ಲ ಒಳ್ಳೇದು ಮಾಡಿ.
ಎಲ್ಲ ಮಕ್ಕಳು
ಏನು ಕೆಲಸ ಆಗ್ಬೇಕು ಈಗ ನಿನಗೆ?
ನಂದು ದುಡುಕಿನೇ ಬಂದಿದೆ, ಬಿಸ್ನೆಸ್ಸೇ ಬಂದಿದೆ.
ಗುರೂಜಿ, ಈಗ ನಮ್ಮದು ಮಟನ್ ಶಾಪ್ ಅದ ರೀ, ಪಾರ್ತಿ ಒಳಗೆ ಅದ ರೀ ಗುರೂಜಿ.
ಹಾಂ
2 ತಿಂಗ್ಳು ಚಲೋ ನಡೀತ್ರಿ. ಈಗ ಮತ್ತೆ 5 ವರ್ಷದಿಂದ 2 ತಿಂಗ್ಳು ಹಾಕಿದ್ರಿ ಗುರೂಜಿ.
ಹ್ಞೂ
ಅವೆಲ್ಲ ಬಂದೋಬಸ್ತ್ ಅವೆಲ್ಲ ತೊಗೊಂಬಂದು ಮಾಡ್ಕೊಬಲ್ಲ.
ಅಂದ್ರೆ ಮತ್ತೆ ಮೊದ್ಲಿನಂಗೆ ಇದೊಂದು ಕೈ ಕೈ ಇದನ್ನ.
ಹಾಂ, ಕೇಳ್ಕ ಕೇಳ್ಕ ಈಗ ಅದ್ರದ್ದೇನು ಸಮಸ್ಯೆ ಏನು, ಏನದಕ್ಕೆ ಅಲ್ಲೇನನ್ನ ಮಾಡಿದಾರ ಇಲ್ಲ ಇದ್ರ ಪ್ರಯೋಗ ಅಲ್ಲಿ ನಡೀತೈತಾ, ನೀಟಾಗಿ ನೋಡ್ಕ ಈಗ.
ಹಾಂ.
ನಾನು ಅದೇ ಹೇಳ್ತೇನೆ, ನೀವು ಏನೇ ಇದ್ರು ಎಲ್ಲ ನೋಡ್ಕೊಬೇಕೀಗ.
ಹಾಂ.
ಅಂಗಡಿಗೆ ಏನದಾಳಲ್ರಿ ಅದು ಮಾಡಿಸಿದ್ರು.
ನನ್ನ ಬಿಸ್ನೆಸ್ಕ ಅಮ್ಮನೇ ಮಾಡಿದ್ದದ ರೀ.
ಅಲ್ಲಿ ಮೊದಲು ಬಾಡಿಗೆ ಇದ್ದಲ್ರಿ, ಅಲ್ಲಿ ಊತಿದ ಕಾಣಿಸ್ತದ್ರಿ ಗುರುಜಿ.
ಅಲ್ಲಿ ಈಗ ಜಾಗ ನೋಡ್ಕೊಂಡಿದ್ಯಾ ಓದ್ತಿರೋದು?
ಅಲ್ಲಿ. ಹ್ಞೂ, ನಮ್ಗೆ ಗೊತ್ತದ್ರಿ ಗುರುಜಿ.
ಇವಾಗ ಅದು ಎತ್ತಾಕ್ ಬರ್ತದ.
ಅದು ಕಾಣಿಸ್ತದ್ರಿ ಗುರುಜಿ.
ಅಲ್ಲ, ಜಾಗ ನೋಡ್ಕ ಮತ್ತೆ ಎತ್ತಾಕ್ ಹೋಗಿ ಅಲ್ಲಿ.
ಡಿವೋರ್ಸ್ ಮಾಡ್ತಾ ಅಂದ್ರೆ ಗುರುಜಿ ನಮ್ಗೆ ಚಲೋ ಆಗ್ತದೆ.
ಹ್ಞೂ ಹ್ಞೂ ಮಾತು ಕೊಟ್ಲಾ?
ಹಾಂ.
ಭಾಷೆ ಕೊಟ್ಲಾ?
ಹ್ಞೂ.
ಎಷ್ಟು ದಿನದೊಳಗಡೆ ಒಳ್ಳೇದಾಗ್ತದೆ? ಟೈಮ್ ಕೊಡೋಕೆ ಹೇಳ, ಮಾತು ಬರಬೇಕಲ್ಲ.
ಮಾತು ಬರ್ಬೇಕಲ್ಲ, ಇಷ್ಟು ದಿನ ಇರುತ್ತೆ ಇಷ್ಟು
ಮಾತು ಮಾತು ಆಮೇಲೆ ನೀನು ಮಾತು ನಮಗೆ ಸುಮ್ಮನೆ ಖಾಲಿ ಪಾಲಿ ಕೊಡಬಾರ್ದು. ಪಾರ್ವತಿ ಪರಮೇಶ್ವರನ ಮೇಲೆ ಡೈರೆಕ್ಟ್ ಪ್ರತ್ಯಕ್ಷ ದೇವರು ಸೂರ್ಯನ ಮೇಲೆ ಆಣೆ ಮಾಡಿ ಪರ್ಫೆಕ್ಟಾಗಿ ಕೊಡು.
ಆಣಿ ಮಾಡಿ.
ಮಾತು ತಪ್ಪಿದ್ರೆ ನೀನು ಇನ್ನು ಮತ್ತೆ ಮುಗೀತು ಅಂತ ಹೇಳ್ಬಿಟ್ಟು ಮಾತು ತಗೊಂಬಿಡು ಹೇಳ್ತೀನಿ. ಏನಂತಮ್ಮ?
ಒಂದು ತಿಂಗ್ಳು ಟೈಮ್ ತೊಗೋತಾರೆ.
ಹ್ಞೂ
ಒಂದು ತಿಂಗಳೊಳಗೆ ಎಲ್ಲ ಖುಲಾ ಮಾಡಿ ನಿಮ್ಗೆ ಮೊದಲಿನಂಗೆ
ಹ್ಞೂ ಹ್ಞೂ ಮತ್ತೇನು ಕೇಳ್ಬೇಕು ಈಗ ನೀನು? ಪ್ರಶ್ನೆ ಏನದು?
ಈಗ ಇವರು ಪೂಜೆ ಮಾಡೋದಿಲ್ಲ ಗುರುಜಿ, ಮನೆ ಒಳಗಿಂದ ಮನೆಯೊಳಗೆ
ಯಾರ್ದು? ಸ್ವಾಮಿ ಅಯ್ಯಪ್ಪ ಸ್ವಾಮಿ
ಇಲ್ಲ, ಜಗಲಿ ಪೂಜೆ ಯಾವ್ದಾದ್ರು
ನನಗೆ ಪೂಜೆ ಮಾಡೋಕ್ಕಾಗಲ್ರಿ ಹೊಟ್ಟೆ.
ಕೇಳಲ್ಲ.
ಅದಕ್ಕೆ ಹುಳ ಹತ್ತದಂಗೆ ಅದಕ್ಕೆ
ಅದೇ ಕಟ್ಟಾಗೈತಲ್ಲ, ಬಂಧನ ಆಗಿರೋದ್ರಿಂದ ಹಂಗೆ ಆಗೋದು.
ಹಂಗೆ ಆಗೋದಿಲ್ಲ ಗುರುಜಿ.
ಮತ್ತೆ ಕೇಳಮ್ಮ ಏನಂತ.
ಪೂಜೆ ಮಾಡ್ಬೇಕಾದ್ರೆ ಗುರುಜಿ ಆ ಫೋಟೋ ಇರ್ತಾವ, ಅವು ಹುಳ ಹತ್ತದಂಗೆ ಆಗ್ತದ್ರಿ ಗುರುಜಿ.
ಹ್ಞೂ ಹ್ಞೂ
ಹೊಟ್ಟೆ ಹಿಡ್ಯಾಕ ಆ ಫೋಟೋ ಹಿಡಿದ್ರೆ ನನಗೆ ಕೈಗೆ ಹತ್ತವನಂದಂಗೆ ಅನಿಸ್ತದ್ರಿ.
ಹ್ಞೂ
ಬರೀ ನಾ ಸನಿ ಹೋದ್ರೆ ಉಸುಲ್ ಕಟ್ಟಾಗ್ಬಿಡುತ್ತೆ, ನಾ ಸಮೀಪ ಹೋದ್ರೆ ಉಸುಲ್ ಕಟ್ಟಾಗತ್ತೆ, ನಾ ಬರೀ ಅವ್ರ ಮುಂದೆ ಹೋದ್ರೆ ಎದಿ ಬಡಕ್ ಬರ್ತದೆ.
ಇವ್ರ ಸಮೀಪ ಬಂದ್ರ ನಂಗೆ ಉಸಿರು ನಿಂತಂಗೆ ಆಗ್ತದ್ರಿ, ಎದೆ ಬಡ್ಕೋತದ್ರಿ.
ಇಲ್ಲಿ ಇಲ್ಲಿ ಹಿಡಿದು ಈ ಕಡೆ ಆ ಕಡೆ ಉಸುಲ್
ಹ್ಞೂ ಹ್ಞೂ ಆಯ್ತು. ಹ್ಞೂ
ಆಮೇಲೆ ಆಯಿ ಕಾಣಿಸ್ತಾಳ ನನಗೆ, ಅಜ್ಜಿ ಕಾಣಿಸ್ತದೆ ನನಗೆ.
ಹ್ಮ್ ಹ್ಮ್ ಹ್ಮ್.
ಏನಾದ್ರೂ ಅದು ಏನಿದೆ ಗೊತ್ತಿಲ್ಲ, ಈ ತರ
ಓ, ಇದೇನಿದು ಹಿಂಗಾಗೈತೆ ಮಚ್ಚೆ?
ಈ ತರ ಮೈಯೆಲ್ಲ ಸುಟ್ಟಿದ ಗಾಯ ಇದ್ದು ನನ್ನ ಮೈಯೆಲ್ಲ
ಅದು ಪ್ರಯೋಗ ಮಾಡಿರ್ತಾರೆ.
ಪ್ರಯೋಗ ಮಾಡಿದ್ದು.
ಓಕೆ,
ಈಗ ಏನಾಗ್ತದಮ್ಮ?
ನೋಡೋಣ, ಇದು ಮುಗಿಲಿ.
ಆಮೇಲೆ ನಾ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿದ್ಮೇಲೆ ನಿಮಗೆ ಏನಾಗ್ತಾ ಇದೆ ಅದು ನನಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹೌದಾ?
ಹಾ, ನಿಮಗೆ ಸಿಂಪ್ಟಮ್ ಏನಿದೆ ನಾ ಹೇಳ್ತಿದ್ದೆ ಇಲ್ಲೇ ಕೂತು.
ಓಕೆ.
ಸ್ವಲ್ಪ ಶಾಂತಿ ಅನ್ಸ್ಲತ್ತದ.
ನಿಮಗೆ ಏನು ಅನಿಸ್ತಾ ಇದೆ, ಏನಿಲ್ಲ, ಏನಾಗ್ತಾ ಇದೆ ಅದು ನನಗೆ ಆಗ್ತಿತ್ತು.
ಹಾಂ,
ಆಮೇಲೆ ನಿಮಗೆ ಹೇಳುದು
ಓಕೆ, ಅನುಭವಕ್ಕೆ ಬರುತ್ತೆ.
ಅದು ಬಂದ್ ಮಾಡಿದ್ದಾರೆ.
ಹ್ಮ್ ಓಕೆ, ಆ ಥರ ದೃಷ್ಟಿ ಓಡೋದು ಅದು ಈಗ ಕಟ್ಟಾಗೈತೆ.
ಹಾ, ಕಟ್ ಆಗಿದೆ.
ಜೈ ಭವಾನಿ ಮಹಾಕಾಳಿ ಸರ್ವಮಂಗಳ ಮಂಗಲೇ ಶಿವೆ ಸರ್ವಾರ್ಥ ಸಾಧಿಕೆ.
ಓಕೆ, ಈಗ ನೀವು ಯಾವ ಫೋಟೋ ಇಟ್ಕೊಂತ ಇದ್ರಿ?
ಇದು ನಾ ಇದು ಹಿಡಿತೀನಲ್ರಿ.
ಮುಟ್ಟಿದ್ರೆ
ಹಾ, ಇದು ಮುಟ್ಟಿದ್ರೆ ಇದೆಲ್ಲ ಹುಳ ಹತ್ತದಂಗ ಆಗ್ತೈತ್ರಿ.
ಅದಕ್ಕೆ ಅದ್ರ ಮೇಲೆ ಹುಳ ಹತ್ತದಂಗೆ ಆಗೋದಾ?
ಹಾ, ಅದು ರೀ. ಇದು ತೆಗದ್ರ, ಇದು ತೆಗದು ಇದು ತೆಂಗಿನಕಾಯಿ ಅದಲ್ರಿ, ಇದಕ್ಕೂ ಹುಳ ಹತ್ತದಂಗ್ರಿ.
ಹಾಂ, ನಿಮ್ಗೆ ಅನ್ಸೋದು.
ಹಾ, ನಮಗ್ ಅನ್ಸುದ್ರಿ.
ಹಾಂ,
ಅದು ಹಿಡಿದ್ರೆ ನನಗ್ ಹುಳ ಹತ್ತಾವೇನೋ ಕೈಗೆ
ನಿಮ್ಮ ಕೈಗೆ ಹತ್ತುತ್ತವೆ ಅಂತ.
ನಮೋ ಭಗವತಿ
ಹತ್ತದಂಗ ಅನಸ್ತೈತ್ರಿ.
ಹಾಂ,
ಇದು ಹಿಂಗ್ ಹಿಡಿದ್ರನೆ ರೀ.
ವಾಸುದೇವಾಯ ನಮಃ. ಓಂ ಅಯ್ಯಪ್ಪ ದೇವರಾತ್ಮಲಿಂಗ ದೇವ ಕಲಿಯುಗ ಪುರುಷ
ಎಷ್ಟು ವರ್ಷದಿಂದ ಆ ಥರ?
ಇದು ಮತ್ತ ಮೊದಲೇ ಒಮ್ಮೆ ಹಿಂಗ ಆತತ್ರಿ ಗುರುಜಿ.
ಆವಯಾಮಿ ಸರ್ವಜಿತ ರೋಗ
ಅಲ್ಲಿ
ಹಾಂ.
ಸಫಲ
ಆ ಗುರುಜಿ ಕಡೆ ಒಮ್ಮೆ ಹೋಗ್ ಬಂದಾಗ ಕಮ್ಮಿ ಆಗೇತ್ರಿ.
ಹ್ಞೂ
ನಾವ್ ಹೋಗೋದ್ ಬಿಟ್ರಿ, ರೊಕ್ಕದ ಸ್ವಲ್ಪ ಪ್ರಾಬ್ಲಮ್ ಆದ್ಮೇಲೆ
ಓಂ ನಮೋ ಬ್ರಹ್ಮ ವಿಷ್ಣು
ಹ್ಞೂ
ಬಿಡಂತೆ ಮತ್ ಚಾಲು ಆಗ್ಯದ್ರಿ.
ಮಹೇಶ್ವರ
ಈಗ
ಹ್ಞೂ
ರುದ್ರ.
ಮತ್ ಇಲ್ಲಂದ್ರ 2 ವರ್ಷ ಆಯ್ತ್ರಿ.
ಓಂ ಫಟ್
ಹ್ಞೂ ಹ್ಞೂ
ಈಗ 6 ತಿಂಗಳ ಆಯ್ತ್ರಿ ಪೂಜೆನೆ ಬಿಟ್ಬಿಟ್ರಿ ನಾ.
ಮುಟ್ಟೋದೇ ಇಲ್ಲ.
ಒಟ್ಟ ಮುಟ್ಟಲ್ರಿ, ಈ ಸಮೀಪನೂ ಬರಲ್ರಿ ನಾ.
ಜೈ ಜಗದೀಶ್ವರ.
ಓಕೆ, ಈಗ ಅವರು ಬಂದು ಎಲ್ಲ ಸರಿ ಮಾಡಿದ್ರು.
ಓಂ ಫಟ್.
ಹಾ,
ಸೊ ಈಗ ಡೈರೆಕ್ಟ್ ಮುಟ್ಟಿ ನೋಡಿ ಯಾವ
ಓಂ
ಏನು ಇಲ್ರಿ.
ಥರ ಅನ್ಸುತ್ತೆ.
ಆವಯಾಮಿ ಆವಯಾಮಿ
ಇಷ್ಟು ಮಟ್ಕ ಮುಟ್ಟಕ್ಕಾಗ್ತಾ ಇರಲಿಲ್ಲ ನೀವು,
ಎಲ್ಲ ಒಟ್ಟ ಸಮೀಪ ಬರ್ತಿದಿಲ್ರಿ ಗುರುಜಿ.
ಮುಟ್ಟಕ್ಕಾಗ್ತಾ ಇರಲಿಲ್ಲ.
ಹಾ, ನಾ ಪೂಜೆನೂ ಮಾಡ್ತಿದ್ದಿಲ್ಲ, ಹನಿ ಕುಂಕುಮನೂ ಇಡ್ತಿದಿಲ್ರಿ, ಏನು ಇಲ್ರಿ, ದೂರೇ ರೀ.
ಹಾಂ, ಸೊ ಈಗ ಮುಟ್ಟಿದ್ರು ಏನೂ ಆಗ್ತಾ ಇಲ್ಲ.
ಇಲ್ರಿ.
ತೊಡೇನಿ
ಸೊ ಈಗ ಕ್ಲಿಯರ್ ಆಯಿತು
ಇದು ಎಲ್ಲ ಏನ್ ಹಿಡಿತೀನಲ್ರಿ ಎಲ್ಲ ಹುಳ ಹತ್ತಿದಂಗ್ರಿ ಇದು.
ನಿಮ್ಗೆ ಹಂಗೆ ಅನ್ಸೋದು.
ಹ್ಮ್.
ಹ್ಞೂ.
ಇದು ಹಿಡಿದ್ರೆ ಯಾವುದೇ ಇಲ್ಲಿ ಪೂಜೆದು ವಸ್ತು ಹಿಡಿದ್ರನೆ ಈಗ.
ಬಟ್ ನಿಮ್ಮ ಕಣ್ಣಿಗೇನು ಕಾಣಿಸ್ತಾ ಇರಲಿಲ್ಲ. ಹುಳ ಹತ್ತೋ ಥರ ಕಾಣಿಸೋದಾ ಏನಾದರೂ?
ಹಾ ಹಾ ಹಾ, ನಂಗೆ ಹಂಗ ಕಾಣ್ತೈತ್ರಿ.
ನಿಮ್ಮ ಕಣ್ಣು ಕಾಣೋದಾ ಮೊದಲು?
ನೋಡ.
ಹ್ಞೂ, ಇದಕ್ಕೆಲ್ಲಾ ಹುಳ ಹತ್ತದಂಗ್ರಿ. ಇದು ಹಿಡಿದ್ರನೆ ನನಗ್ ಹತ್ತಾವ ಅಂತ ಹೇಳಿ ಒಟ್ಟ ಪೂಜೆನೆ ಮಾಡ್ತಿದ್ದಿಲ್ರಿ ಗುರುಜಿ.
ನಿಮ್ಗೆ ಹಂಗೆ ಕಾಣ್ತಾ ಇತ್ತು.
ಹ್ಞೂ,
ಓಕೆ, ಈಗ ಆ ಥರ ಏನು ಕಾಣ್ತಾ ಇಲ್ಲ.
ಇಲ್ರಿ ಗುರುಜಿ.
ಹಾಂ, ಫೋಟೋ ಹಿಡ್ಕೊಳ್ಳಮ್ಮ ಒಂದು ನಿಮಿಷ ಅಲ್ಲಿ.
ಇದು
ಅದಲ್ಲಮ್ಮ, ಅದನ್ನೇ ಹಿಡ್ಕ, ಹೋಗಿ ಡೈರೆಕ್ಟಾಗಿ ಹಿಡ್ಕೊಳ್ಳಮ್ಮ. ಇಲ್ಲಿ ಹಿಂಗೆ ಬಾ, ಈ ಕಡೆ ಬಾ, ಕಣ್ಮುಚ್ಚು. ಆ ಕಡೆ ನಿಂಬೆಹಣ್ಣು ಇಡು, ಕೆಳಗಡೆ ಇಡು ನಿಂಬೆಹಣ್ಣು, ಅಮ್ಮನ ಇಡು, ಹಿಡ್ಕ.
ಹ್ಞೂ.
ಎರಡು ಕೈಯಾಗಿ ಇಟ್ಕಮ್ಮ. ನಮಸ್ಕಾರ, ಕಣ್ಮುಚ್ಚು, ಧ್ಯಾನ ಮಾಡು 5 ನಿಮಿಷ ನೋಡಿ ಅಮ್ಮ. ಹಾಂ ನೋಡಿ, ಈಗ ಏನಾಗ್ತೈತೆ?
ಏನು ಇಲ್ರಿ.
ಆರಾಮ್ ಐತಲ್ಲ?
ಹಾ
ಮೊದಲು ಹುಳ ಹತ್ತಿದಂಗೆ ಆಗೋದಾ?
ಹಾ, ಹುಳ ಹತ್ತದಂಗ ಒಟ್ಟೆ ಸಮೀಪ ಬರ್ತಿದ್ರಿ. ಈಗ ಮತ್ತೆ ಈಗ 6 ತಿಂಗಳ ಆಯ್ತ್ರಿ ಗುರುಜಿ ನಾ ಪೂಜೆ ಬಿಟ್ರಿ.
ಹ್ಞೂ. ಅಲ್ಲ, ಅದೇ ಹತ್ರಕ್ಕೆ ಬರೋಕೆ ಆಗ್ತಾ ಇರಲ್ಲ, ಅಲ್ಲಿಗೆ ಬಂದರೆ ಹುಳ ಹತ್ತಿದಂಗೆ ಆಗೋದಾ?
ಹಾ ಹಾ ಹಾ, ಹುಳ ಹತ್ತದಂಗ ಇದಕ್ಕೆಲ್ಲ ನನ್ಗೆ ನಾ ಈಗ ಸಮೀಪ ಬಂದ್ರೆ ಎಲ್ಲ ಹುಳ ಇಲ್ಲಿ ಹುಳ ತಿರ್ಗಾಡ್ತಾವ ನಂಗೆ ಅನಸ್ತದೆ.
ಇಲ್ಲೆಲ್ಲ ಅಮ್ಮನ ಎದುರು ಹುಳನಾ?
ಇದ್ರಿ ಇದು ಇದೆಲ್ಲಾನೇ ರೀ.
ಹ್ಞೂ ಹ್ಞೂ
ಯಾವುದೇ ನೋಡಿದ್ರು ಇದಕ್ಕೆಲ್ಲ ಹುಳ ಹತ್ತಿದಂಗ್ರಿ. ಇದು ಅಟ್ಟೆ ಅಲ್ರಿ, ಇದೆಲ್ಲ ಇದು ನೋಡಿದ್ರೆ ಇದು ಎಲ್ಲ ಒಟ್ಟು ಹುಳ.
ಹ್ಞೂ. ಈಗೇನಿಲ್ಲ, ಆರಾಮ್ಸೆ ಐತಲ್ಲ ಬಿಡು, ಒಳ್ಳೇದಾಯ್ತಲ್ಲ ಈಗ.
ಈಗೇನು ಇಲ್ರಿ. ಹಾ. ಹ್ಮ್
ಹ್ಞೂ.
ಓಕೆ, ಯಾವ ಥರದ್ದು ಇದು ಸಮಸ್ಯೆ ಏನಾದರೂ ಗೊತ್ತಾಯ್ತಾ?
ಅಲ್ಲ, ಇದು ಅದೇ ಅವ್ರು ಹೇಳಿದ್ರಲ್ಲ, ಇದು ಹೆಂಗೆ ಅಂತಂದರೆ ಇದೊಂದು ಪ್ರಯೋಗ ಅಂತ ಹೇಳಿರೋದು ಅವರು.
ಹ್ಞೂ
ಅವರು ಆಲ್ರೆಡಿ ನಮ್ಮ ವೀಕ್ಷಕರೆಲ್ಲ ನೋಡಿದ್ದಾರೆ.
ಹ್ಞೂ
ಪ್ರಯೋಗ ಅಂತಂದರೆ ಒಂದು ದೇವಸ್ಥಾನದಲ್ಲಿ ಹೋಗಿ ಒಂದು ದೇವ್ರನ್ನ ಉಲ್ಟಾ ಮಾಡಿ ಈ ರೀತಿ ಮಾಡಿರೋದು.
ಹ್ಞೂ
ಅದು ನೆಕ್ಸ್ಟು ಏನಂತಂದರೆ ಎಲ್ಲ ನೀವೇ ಹೇಳಿದ್ದಾರೆ ಈಗ, ಅದು ಯಾವ ರೀತಿ ಆಗಿದೆ, ಏನು ಹೆಂಗೆ ಅಂತೇಳಿ ವೀಕ್ಷಕರು ಆಲ್ರೆಡಿ ನೋಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಜಾಸ್ತಿ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡೋದು ಬೇಡ ಅಂತ.
ಓಕೆ, ಸೊ ಇದು ಕ್ಲಿಯರ್ ಆಯಿತು.
ಹೌದೌದು, ಅಂದರೆ ಹೊಸ ಪ್ರಯೋಗ ಇವೆಲ್ಲನೂ. ಯಾಕಂದ್ರೆ ಇಡೀ ನಾವು ಈ ಸುಮಾರು ವರ್ಷಗಳಿಂದ ಯಾರೂ ಮಾಡ್ದಿರೋಂಥ ಎಪಿಸೋಡ್ ಇದು.
ಹಾಂ, ಸೊ ಯಾರು ಈ ಥರ ಫೋಟೋ ಮುಟ್ಟಿದ್ರೆ ಹುಳ ಹತ್ತೋ ಥರ ಯಾರಿಗೂ ಕಾಣಿಸ್ತಾ ಇರಲಿಲ್ಲ.
ಹುಳ ಆಗೋಂಥದ್ದು ಎಲ್ಲ ದೇವ್ರಿಗೆ ಬೇಕು. ಯಾಕಂದರೆ ಎಲ್ಲ ಕಷ್ಟಗಳು ಬಂದಾಗ ದೇವ್ರನ್ನ ಬೇಡ್ತೀವಿ, ಕಣ್ಣು ಕಾಣಿಸ್ತಾ ಇತ್ತು.
ಸೊ ಅವ್ರ ಅನುಭವಕ್ಕೂ ಬರ್ತಾಯಿತ್ತು, ಕಣ್ಣಿಗೂ ಕಾಣಿಸ್ತಾ ಇತ್ತು ಅದು.
ಹೊಸ ಹೊಸ ಪ್ರಯೋಗ,
ಬೇರೆಯವ್ರಿಗೆ ಕಾಣಿಸ್ತಾ ಇರಲಿಲ್ಲ, ನಿಮ್ಗೆ ಮಾತ್ರ.
ಇಲ್ಲ. ಹಾ,
ಹ್ಞೂ
ಇದು ಹೊಸ
ಅವರೆಲ್ಲ ಮಾಡ್ತಿದ್ರಿ ಪೂಜೆ ಮನೆಗ್ರಿ.
ಸೊ ಅವ್ರಿಗೇನು ತೊಂದರೆ ಇಲ್ಲ, ಬರೀ ನಿಮಗೆ ಮಾತ್ರ.
ನಮಗಷ್ಟೇ.
ಇದು ಹೊಸ ಹೊಸ ಪ್ರಯೋಗ, ಒಂದೊಂದು ಹೊಸ ಹೊಸ ರೀತಿ ಬರ್ತಾನೆ ಇರ್ತಾವಲ್ಲ, ಹಂಗೆ ಕ್ಲಿಯರ್ ಮಾಡ್ಕೊಂತ ಹೋಗ್ತಾ ಇರೋದು.
ಸೂಪರ್ ಸೂಪರ್.
ಮೊದಲ ಒಂದ್ಸಲ ಊಟದಾಗನು ಹುಳ ಹತ್ತದಂಗ ಆಗ್ಬಿಟ್ಟಿತ್ರಿ ಗುರೂಜಿ.
ಹ್ಞೂ ಹ್ಞೂ ಹ್ಞೂ
ಅಡಿಗೆಯಲ್ಲಿ ಎಲ್ಲ ಕೆಂಪಿರ್ಬೇಕು.
ಓಕೆ, ಅಂದ್ರೆ ಅವ್ರಿಗೆ ಮಾತ್ರ, ನಿಮ್ಗೆ ಯಾರಿಗೂ ಇಲ್ಲ.
ನನಗ್ ಹುಳ ಹತ್ತದಂಗ್ರಿ, ನನಗಷ್ಟೇ ರೀ.
ಅದು ಹುಳದು ಅವರಿಗೆ ಗುರುಜಿ. ಈಗ ನಾ ಈ ಕ್ಲಿಯರ್ ಆಗ್ಯದ ಅನ್ನೋದು ಒಂದು ತುಸು ನನಗೆ ಕನ್ಫರ್ಮ್. ನನ್ನ ಮೈ ಮೇಲೆ ಬರುವುದಿಲ್ಲ, ಏನಿಲ್ಲ. ಆದ್ರ ಈಗ ಒಂದು ತುಸು ಹಾದಿ ಕುಲ್ಲ ಆದಂಗೆ. ಈಗ ಎಕ್ಸಾಕ್ಟ್ ಈಗ ಇವ್ರಿಗೆ ಏನಾಗಿದೆ ಅಂತಂದ್ರೆ, ಈಗ ನಾ ಅವಾಗೆ ಹೇಳಿಬಿಡ್ತಿದ್ದೆ, ಹಿಂಗೆ ಮಾತು ಹಿಂಗೆ ಈಗ ಆಗಿದೆ ಗುರೂಜಿ ಅವರಿಗೆ, ಹಿಂಗೆ ಬಂದಿದ್ದಾರೆ ಅದಕ್ಕೆ ಅದೆಲ್ಲ ಬಂದಿತ್ತು.
ಹಾಂ ಹಾಂ
ಅಲ್ಲ, ಈಗ
ಈಗ ಒಂದು ತುಸು ನನಗೆ ಕ್ಲಿಯರ್ ಇದು ಆಗಿದೆ.
ಈಗೆಲ್ಲ ಮುಂದಿನ ದಾರಿ ಒಳ್ಳೇದಲ್ಲ.
ಒಂದು ತುಸು ಒಳ್ಳೇದಾಗುತ್ತೆ ಅಂತ ಕೇಸಿನ ತೋರಿಸ್ತಾ ಇದ್ದೆ.
ಅಯ್ಯಪ್ಪ ಸ್ವಾಮಿ ಇದು ಅಂದ್ರೆ ಎಲ್ಲಿ ನಮ್ದು ಅದು ಹೇಳ್ತೀವಲ್ಲ, ನಮ್ದು ಎಪಿಸೋಡ್ಗಳೇ ಒಂಥರ ಡಿಫ್ರೆಂಟ್ ಡಿಫ್ರೆಂಟು, ಹೊಸ ಹೊಸ ಕೇಸುಗಳು, ಹೊಸ ಹೊಸ ಅನುಭವ. ಅಂದ್ರೆ ಇದು ನೋಡ್ರಿ, ಇದು ದೇವರು ಮುಟ್ಟಿದ್ರೇನೆ ಹುಳ ಬರೋಂಥದ್ದು. ಅಯ್ಯಪ್ಪ ಸ್ವಾಮಿಗೆ ಅಂದ್ರೆ ಇವ್ರಿಗೆ ಆಹ್ವಾನ ಆಗ್ತಾ ಇತ್ತು. ಹಿಂದೂ ಮುಂದು ಅಂದ್ರೆ ಯಾರು ಏನೇ ಬಂದ್ರೂ ಇವ್ರಿಗೆ ಆಗು ಹೋಗ್ಲು ಗೊತ್ತಾಗ್ತಾ ಇತ್ತು. ಈಗೆಲ್ಲ ಬಂದಾಗಿತ್ತಲ್ಲ, ಈಗೆಲ್ಲ
ಗುರೂಜಿ, ಈಗ ಎಲ್ಲಾರು ಕೂತಿರ್ತೀವ್ರಿ ಮನ್ಯಾಗ್ರಿ, ಒಂದೇ ಮಾತಿಗ್ರಿ ಹೊಡೆದಾಟ್ರಿ ಎಲ್ಲಾರು, ಅವ ಇವ.
ಅವರು ಜುಮಾ ಹೋದಂಗೆ ಬಡ್ದಾಡ್ತಿದ್ರು ಗುರುಜಿ. ಆದ್ರ ನನ್ಗೆ ಗೊತ್ತಾಗ್ತಿತ್ತು, ಬಾಯಿ ಬರ್ತಿತ್ತಿಲ್ಲ ಅವ್ರಿಗೆ ಹೇಳ್ಬೇಕಂದ್ರೆ, ಮಾಡ್ಬೇಡ್ರಿ ಅದು ಪ್ರಯೋಗ ಆಗಿದೆ ಅಂತ ಕೇಸಿಂದ.
ಈಗ ಸದ್ಯಕ್ಕೆ ಯಾರ್ ಸಾಯ್ತಾರ ಅನ್ನೋದು ಗೊತ್ತಾಗ್ತಿಲ್ಲ.
ಆದ್ರೆ ಇವ್ರು ಹೇಳ್ತಿದ್ರು, ಎಷ್ಟು ಸಲ ಹೇಳ್ತೀರಿ ಅದೇ ಪ್ರಯೋಗ ಆಗಿದೆ ನಿಮಗೆ ಗೊತ್ತದ, ಅದು ಮುಂದೆ ಏನು ಮಾಡ್ತೀರಿ, ನಾನು ಏನು ಮಾಡಕ್ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ಪ್ರಯೋಗ ಇದು. ಹೊಸ ಹೊಸ ಪ್ರಯೋಗ ಒಂದೊಂದು.
ಇದೇ ಫೋಟೋ ಅಯ್ಯಪ್ಪ ಸ್ವಾಮಿದು ಕನಿಷ್ಠ ಇಲ್ಲ ಅಂದ್ರೆ 3 ಸಲ ತೆಗೆದಿದ್ದೀನಿ ಗುರುಜಿ ನಾನು.
ಏಕೆ?
ಆ ಥರ ಈ ನಮ್ಮ ಮನೆಯಲ್ಲಿ ಬೇಡ ಬೇಡ ಪೂಜೆ, ನಾವು ಏನೋ ಇಟ್ಟು ಪೂಜೆ ಮಾಡಬಾರ್ದು ಅಂತ ಕೇಸಿಂದ.
ಹಾಂ ಹಾಂ
ಆದರೂ ಒಯ್ದು ನನ್ನ ಅರ್ಬಿ, ಈ ಅಯ್ಯಪ್ಪ ಸ್ವಾಮಿ ಫೋಟೋ ಎಲ್ಲ ಬಿಟ್ಟು ಬಂದಿದ್ದೇನೆ. ಕಡೆಗೆ ಒಬ್ಬರು ಹಿಂಗೆ ಒಬ್ಬರು ಮತ್ತೆ ಎಷ್ಟು ಸಲ ಯಾರ ಬಲ್ಲಿ ಹೋದ್ರೆ ಅವನೇ ಇದ್ದಾನೆ ಅವನೇ ಇದ್ದಾನೆ ಅಂತಂದ್ರೆ ನೆಕ್ಸ್ಟ್ ಕಡೆಗೆ ಅವನ ಫೋಟೋನೇ ಬಂದ ಕೇಸಿನ ಪೂಜೆ. ಈಗ ಸತತ ಇಲ್ಲ ಅಂದ್ರೆ ನಾನು ಪೂಜೆ ಮಾಡ್ಲಕತ್ತು 12 ವರ್ಷ ಆಗಿದೆ ಗುರುಜಿ. 12 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೇನೆ ಅವನಿಗೆ. ಆಗುಗಳು ಘಟನೆಗಳು ಮುಂದೆಂದು ಎಲ್ಲ ತಿಳಿಸ್ತಾನೆ ಗುರುಜಿ.
ಅವರೇ ತಿಳಿಸ್ತಾರೆ.
ಮನೆ ಒಳಗಿಂದ ಇರ್ಲಿ ಹೊರಗಡೆ ಇರ್ಲಿ.
ಅಯ್ಯಪ್ಪ ಸ್ವಾಮಿನೇ ತಿಳಿಸ್ತಾರೆ.
ಹಾ, ಅಯ್ಯಪ್ಪ ಸ್ವಾಮಿನೇ ತಿಳಿಸ್ತಾನೆ.
ಓಕೆ.
ಅದು ಒಬ್ಬರು ಹಿಂಗೆ ಹೇಳಿದರು, ನಾವು ಒಬ್ಬರ ಬಲ್ಲಿ ಹೋಗ್ತಿದ್ವಿ, ಇವು ಗಾಳಿ ನಾ ನಿಜವಾಗಿ ಭೂತ ಪ್ರೇತ ಬಡ್ಕೊಂಡಿರ್ತಲ್ಲ ಗುರುಜಿ, ಸಾಮಾನ್ಯವಾಗಿ ಮೈ ಮೇಲೆ ಬರುತ್ತೆ, ಆ ನಂತರ ಲಿಂಬೆ ಹಣ್ಣು ಬಡಿತಾರೆ, ಅದು ಹೇಳುತ್ತೆ ಬಾಯಿಲೆ. ಆದ್ರೆ ನಾವು ಹೋದ್ರೆ ಕುಂಡಿಯಲ್ಲಿ ಓಡ ಹೋಗ್ತಿತ್ತು ಗುರುಜಿ, ಹಿಂಬರ್ಕಿಲೆ. ನಾ ಕೇಳಿದ್ದೆ ಟಿವಿಯಲ್ಲಿ, ಎಲ್ಲೆಲ್ಲಿ ಇರುತ್ತ ಹಿಂಗೆ ಹಿಂಬರ್ಕಿಲೆ ಹೋಗುತ್ತೆ ಅಂತ ಕೇಸಿಂದ. ನಾ ಬಂದ ಮ್ಯಾಗ ಹಿಂಬರ್ಕಿಲೇನೆ ಭಾಷೆ ಕೊಟ್ಟು ತಲಿ ಕೂದ್ಲ ಕೊಟ್ಟು, ನೀ ಇಲ್ಲಿ ನಿಂದ್ರಬೇಡ, ನೀ ಬೆಂಕಿ ಇದೀ, ನೀ ಅಯ್ಯಪ್ಪ ಸ್ವಾಮಿ ಇದೀ, ನಿನ್ ಮುಂದೆ ನಾ ಏನೂ ಇಲ್ಲ, ನಾ ಹೋತಿ ನನಗೆ ಜಾಗ ಕೊಡು, ನಾ ಹೋತಿ ನನ್ನ ಜಾಗ ಕೊಡು, ರಿವರ್ಸ್ ಹೋತಿತ್ತು ಗುರುಜಿ.
ಅದು ನಿಮ್ಗೆ ಕಾಣೋದಾ?
ಹಾ, ನಾ ಹೋದ್ಮ್ಯಾಗೆ ಬಿಡಿಸಿದ್ದದು ಗುರುಜಿ. ಕೆಲವೊಂದು 2-3 ಕೇಸ್ ಬಿಡಿಸಿದ್ದೆ ಗುರುಜಿ ನಾ ಗಾಳಿದೆ.
ನಾ ಏನು ಮಾಲಿ ಹಾಕೊಂಡು ಆ ನಂತರ ಏನಾರೇ ಇದು ಮಾಡ್ಕೊಂಡು ಸಿಂಪಲ್ ನಾ ಹೆಂಗಿದ್ದೀನಿ ಹಂಗೆ. ಬರೀ ಹೋದ್ರೆ ಯಾರು ನೀ ಅಲ್ಲ, ನಿನ್ ಹಿಂದೆ ಅವ ಇದ್ದಾನೆ.
ಓಕೆ.
ನನ್ನ ಹಿಂದೆ ಇದ್ದಾನೆ ಅವ ಗುರುಜಿ.
ಸೊ ಅಯ್ಯಪ್ಪ ಸ್ವಾಮಿ ಇದ್ದಾರೆ.
ಅಯ್ಯಪ್ಪ ಸ್ವಾಮಿ ನಿನ್ನ ಹಿಂದೆ ಇದ್ದಾನೆ, ಅದಕ್ಕೆ ನೋಡಿ ಅಂಜಲಕತ್ತೀನಿ.
ಓಕೆ, ನಿನಗೆಲ್ಲ ನಿನ್ನಿಂದೆ ಅವ್ರಿಗೆ ಅವ್ರನ್ನ ನೋಡಿ ಎದುರು ಹೋಗ್ತಾ ಇದ್ವು.
ನೀ ಬೆಂಕಿ ಹಾ, ಹೋಗ್ತಾ ಇದ್ದು. ಅದು ನೋಡಿ ಒಬ್ಬರು ಇವ್ ಮುಂದ್ಗಡೆ ಹೋಗ್ತಾನೆ ಅಂತ ಕಿಸಿಂದ ಇವಂದೆಲ್ಲ ಬಂದ್.
ತಡೆದಿದ್ರು. ಓಕೆ, ಇರಲಿ, ಈಗ ಎಲ್ಲ ಸರಿ ಹೋಯ್ತಾ?
ಈಗ ಏನಿಸ್ತೈತೆ ಈಗ ನಾವೆಲ್ಲ ಇದೆಲ್ಲ ಹೊಡೆದ್ವಲ್ಲ,
ಇನ್ ಮುಂದೆ ನೋಡ್ಬೇಕು ಗುರುಜಿ.
ಹ್ಮ್.
ಒಂದು ಕ್ಲಾರಿಫಿಕೇಶನ್ ಬೇಕಲ್ಲ ಈಗ. ಈಗೆಲ್ಲ ಆಯಿತು ಕ್ಲಿಯರ್.
ತುಜೆ ಕ್ಯೂ ಕರ.
ನನಗರ ಗುರುಜಿ ಈಗ ಒಂದ್ ಸ್ವಲ್ಪ ನನಗೆ ಇದನ್ನ ಅನ್ಸದ್ರಿ.
ಅಲ್ಲ, ನಿಮ್ದು ಆಯ್ತಮ್ಮ, ಈಗೆಲ್ಲ ಮುಟ್ಟಿಸ್ತೀವಿ, ಎಲ್ಲ ಕ್ಲಿಯರ್ ಆಯಿತು.
ಹಾ.
ಈಗ ನಿನ್ನೊಂದು ಅನುಭವ ತಗೊಂಬಿಡೀಗ.
ಅಂದ್ರೆ ಇವಂದು ಬಿಸ್ನೆಸ್ ರೀ,
ಹ್ಞೂ ಹ್ಞೂ
ದೇಖೋಗೆ.
ಅಂಗಡಿದ್ರಿ, ರೊಕ್ಕದ ಪ್ರಾಬ್ಲಮ್ ರೀ, ಎಲ್ಲಾ ನೀಗ್ರಿ.
ಹ್ಞೂ ಹ್ಞೂ ಆಯ್ತಾಯ್ತು, ಒಂದು ಮಾಡ್ಕೊಂಬಿಡು ನೋಡಪ್ಪ. ಈಗ ಮುಂದಿಂದ ಏನೇನು ತೋರಿಸ್ತೈತಾ ಏನು ಹಿಂಗೆ ನೋಡ್ಕೊಂಬಿಡ್ರಿ ಒಂದ್ಸರಿ. ಯಾಕಂದರೆ ಕ್ಲಿಯರ್ ಆಯಿತು ಅಂತಂದ್ರೆ ನಮಗೂ ಒಂದು ಸಮಾಧಾನ ಆಗೋಗ್ಬೇಕಿಲ್ಲಿ.
ಸರಿ.
ನೋಡು, ಹಿಂಗೆ ಒಂದು ಕರ್ಪೂರ ಹತ್ಕೊಂಬ, ಕರ್ಪೂರ ಒಂದು ಹಚ್ಚನ ಸ್ವಾಮಿಗ.
ಕರ್ಪೂರ.
ಕರ್ಪೂರ ತಗೊಂಬ, ಪೂಜೆ ಒಂದು ಮಾಡು.
ನೋಡಿ, ಇಲ್ಲಿ ಎಳಿತೈತೆ, ಒಂದು ಪವರ್ ಶಕ್ತಿ ಬಂದ್ಬಿಡ್ತು. ಈಗ ಮುಂದಿಂದ ಏನು ಕಾಣಿಸ್ತೈತೆ ಈಗ?
ಅದೇ ಜ್ಯೋತಿ ಕಾಣಿಸ್ತಾ ಇದೆ, ಜ್ಯೋತಿ
ಆಮೇಲೆ
ಬೆಳಕು ಕಾಣಿಸ್ತಾ ಇದೆ ಗುರುಜಿ.
ಹ್ಞೂ
ಬೆಳಕಿದೆ ಮುಂದೆ, ಬೆಳಕಿದೆ ಗುರುಜಿ.
ಹ್ಞೂ ಹ್ಞೂ ನಿಂದೇನೋ ಒಂದು ಪ್ರಶ್ನೆ ಮಾಡಿ ಕೇಳ್ಕ.
ಬಾಯಿಲೇನೆ ಹೇಳ್ತಿದ್ದೆ ಗುರುಜಿ ಎಲ್ಲಾನೇ.
ಹ್ಞೂ
ಮೈ ಮೇಲೆ ಬಂದು ಅಲ್ಲ ಏನಿಲ್ಲ ಗುರುಜಿ,
ಹಾಂ
ಮುಂದೆ ಕಣ್ಣು ಮುಂದೆ ನೋಡಿದ ಮೇಲೆ ಎಲ್ಲ ಹೇಳ್ತಿದ್ದೆ ಗುರುಜಿ.
ಹ್ಞೂ
ಇವ್ರದ್ದು ಆ ದೇವ್ರಿಗೆ ಮಾಡಿದಂತೆ ನಾನೇ ಹೇಳಿದ್ದು ಗುರುಜಿ.
ಇವ್ರದಾ? ಈಗ ನೋಡ್ಕ ಮತ್ತೆ ಅದು ಕ್ಲಿಯರ್ ಆಗೈತೆ ಏನಂತ ಕೇಳು ಸ್ವಾಮಿನ.
ಕ್ಲಿಯರ್ ಆಗುತ್ತೆ ಅಂತ ಗುರುಜಿ.
ಹ್ಞೂ ಹ್ಞೂ ಎಲ್ಲ ಒಳ್ಳೇದಾತೈತಂತ ಈಗ.
ಆಗತ್ತೆ, ಒಳ್ಳೇದಾಗುತ್ತೆ. ಕಣ್ಣು ಮುಚ್ಚಿದ್ರೆ ದೀಪ ಇರಲಿ ಕರ್ಪೂರ ಹಚ್ಚಲಿ ಕತ್ಲು ಇರುತ್ತಿತ್ತು ಗುರುಜಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ಬೆಳಕಿದೆ, ಜ್ಯೋತಿ ಕಾಣಿಸುತ್ತೆ ನನಗೆ.
ಅಂದರೆ ಒಳ್ಳೇದಾಗುತ್ತೆ ಅಂತ.
ಒಳಗೆ
ಹ್ಞೂ
ಹ್ಞೂ
ಜ್ಯೋತಿ ಸ್ವರೂಪ ತೋರಿಸುತ್ತೆ.
ಅಲ್ಲ, ಆಯಿತು, ಈಗ ಮುಂದೆ ಬೆಳಕು ಬಂದರೆ ಆಯಿತು.
ಇವರಿಗೆ ಯಾರೇ ಹೇಳ್ತಿಲ್ಲ ಗುರುಜಿ.
ಹ್ಞೂ
ಹ್ಞೂ
ನಾ ಎಷ್ಟು ಚಲೋ ಚಲೋ ಗುರುಜಿ ಬಲ್ಲಿ ಎಲ್ಲರ ಬಲ್ಲಿ ಹೋಗಿದೆ, ಇವರಿಗೆ ಆ ದೇವರು ಮಾಡಿದ್ದಾರೆ ಅಂತ ಕೇಸಿಂದ ಯಾರು ಇನ್ನೂವರೆಗೂ ಹೊಡೆದು ಹೇಳ್ತಿಲ್ಲ.
ಹ್ಞೂ ಹ್ಞೂ
ಹೆಬ್ಬಳ್ಳಿ ಅಜ್ಜನವರತ್ತು ಬಾದಾಮಿ ಅವರು ಹೇಳಿದ್ರು, ಆದ್ರೆ ದೇವ್ರ ಹೆಸರು ಹೇಳ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಒಟ್ಟು ದೇವರಿಗೆ ಸುಡುಗಾಡು ದೇವರಿಗೆ ಮಾಡಿದ್ದೆಪ್ಪ ಇವರಿಗೆ ಅಂತ ಕೇಸಿಂದ ಅವ್ರಿಗೆ ಇವರಿಗೆ ನಾ ಹೇಳಿದ್ದ ಹಿಂಗಿನ ಮಾತ ಹಿಂಗೆ ಮಾಡಿದ್ದೆ ಐತಿ ನಿನಗೆ, ನಿನ್ನಲ್ಲಿ ಆ ಆಯಿ ಕಾಣಿಸುತ್ತಾಳೆ ನನಗೆ, ಕಾಣಿಸ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಆ ಮುಪ್ಪನ ಮುದುಕಿ ಅಮ್ಮ ಈ ರೂಪದಾಗೆ ನನಗೆ ತೋರಿಸ್ತಿರು, ನಾನೇ ಅದೀನಿ.
ಹ್ಞೂ ಹ್ಞೂ
ಆಮೇಲೆ ನನಗೆ ಕೆಮ್ಮಿಂದ ಇದರಿಂದ ತೋರಿಸ್ತಿದ್ರು, ನಾನೇ ಅದೀನಿ ಅಂತ ಕೇಸಿಂದ ತೋರಿಸ್ತಿದ್ರು ಗುರುಜಿ.
ಹ್ಞೂ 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 ಹೌದು.
ಅಜ್ಜಿಯವ್ರು ಕೆಮ್ತಾರಲ್ಲ ಆ ನಮೂನಿ
ಹ್ಞೂ
ಹ್ಞೂ ಅಂದರೆ ಈಗ ನಾವು ಬಂದಮೇಲೆ ಎಲ್ಲ ಕ್ಲಿಯರ್ ಆಗಿತ್ತು ಈಗ.
ದೃಷ್ಟಿ. ಈಗ ದೃಷ್ಟಿ ನೋಡಿದ್ರೆ
ಹ್ಞೂ
ಹ್ಞೂ
ಆ ಅಮ್ಮನ ನೋಡ್ದಂಗೆ ಏನು ಇವ್ರಿಗೆ ನೋಡೋದು ಒಂದೇ.
ಹ್ಞೂ ಹ್ಞೂ
ಹ್ಞೂ
ಗುರುಜಿ ನಂದು ಇದು ಇದನ್ನ ಇರ್ತದಲ್ರಿ ಒಮ್ಗಿಲೆ ಇದನ್ನ.
100 ವರ್ಷದಿಂದ ಆಯಿ ಇದು ಕಾಣಿಸುತ್ತೆ ಗುರುಜಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಆಮೇಲೆ ಅವರು ಹೆಂಗೆ ಅಲ್ಲಿ ಕೇಳಿ ಪೂಜೆ ಮಾಡಿಸಿ ನೋಡಿದ್ರೆ ಅಮ್ಮನೇ ನಾ ಇವ್ರ ಮೈಯಲ್ಲಿ ಆಡ್ತೀನಿ ಅಂತ ಕೇಸಿಂದ ತೋರಿಸಿದಾಳೆ.
ಹ್ಞೂ
ಹ್ಞೂ
ಆ ವಾಗು ಬೈ ಅಂತ ಇದೆ ದೇವರು.
ಆಮೇಲೆ ಇದಕ್ಕಿಂತ ಮೊದಲು ಹೇಳಿದ್ರಲ್ಲ ಗುರುಜಿ, ಅವ್ರು ಮಾಡಿದ್ದಾಗ.
ಈಗೆಲ್ಲ ಕ್ಲಿಯರ್ ಆಯ್ತಲ್ಲ, ಈಗೇನು ತೊಂದರೆ ಇಲ್ಲಲ್ಲ ನಮ್ಗೆ?
ಇಲ್ರಿ ಗುರೂಜಿ.
ಹಾಂ, ಅಂದರೆ ಇದು ಹೆಂಗೆ ಅಂತಂದರೆ ಹೊಸ ಹೊಸ ಪ್ರಯೋಗಗಳಿವೆಲ್ಲನೂ.
ಹ್ಞೂ
ಇವು ಪ್ರಯೋಗ ಅಂತ ಮಾಡ್ದಲ್ಲಿ ಇದು ಮಾಟನೇ ಬೇರೆ, ಇದು ಪ್ರಯೋಗನೇ ಬೇರೆ.
ಹ್ಞೂ ಹ್ಞೂ
ಅಂದರೆ ನಾವು ಹೋದ ಎಪಿಸೋಡ್ಗಳಿಗೆಲ್ಲ ಹೇಳ್ತಾ ಇರ್ತೀವಿ, ಬಳ್ಳಾರಿಯಲ್ಲಿ ಮಾಡಿದ್ವಲ್ಲ, ಅದು ಯಾವ ರೀತಿ ಅಂತಂದರೆ ದೇವ್ರನ್ನೇ ರಿವರ್ಸು, ಅಂದರೆ ಕಾಳಿನ ರಕ್ತ ಪಿಶಾಚಿಯಾಗಿ ಬಿಟ್ಟಿದ್ದಿದ್ದು.
ಹ್ಞೂ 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 ಹ್ಞೂ
ಅವ್ರಿಗೇನು ಒಳ್ಳೇದು ಮಾಡಬಾರ್ದು, ಮತ್ತು ಅವ್ರ ಕಡೆ ಎಫೆಕ್ಟ್ ಕೊಡಬೇಕು, ಮತ್ತು ವಂಶಾಭಿವೃದ್ಧಿ ಆಗಬಾರ್ದು, ಗಂಡ ಹೆಂಡತಿ ಒಂದಾಗಬಾರ್ದು ಅಂತೇಳಿ ಮಾಡಿ ಇವ್ರಿಗೆ ನೋಡಿ ಒಂದೊಂದು ಪ್ರಯೋಗ ಯಾವ ರೀತಿ ಅಂತಂದರೆ ಅವಾಗೆಲ್ಲ ದುರಾಲೋಚನೆ, ಅಂದರೆ ಕೆಟ್ಟ ಆಲೋಚನೆಗಳು ಇವೆಲ್ಲನೂ.
ಹ್ಞೂ ಹ್ಞೂ
ನೋಡಿ, ಈಗ ಅವ್ರಿಗೆ ದೈವ ಪೂಜೆ ಮಾಡಬೇಕಾದ್ರೆ ಹುಳ ಹತ್ತೋದು, ಮತ್ತು ಗಂಡ ಹೆಂಡತಿ ಸಂಬಂಧನೇ ಕೂಡಬಾರ್ದು, ಮತ್ತು ಇವ್ರಿಗೊಂದು ಅಯ್ಯಪ್ಪ ಸ್ವಾಮಿ ಒಂದು ಅಂದರೆ ಮುಂದಿಂದ ಆಗು ಹೋಗುಗಳು, ಈ ಥರ ಎಲ್ಲ ಇವ್ರಿಗೆ ದಿಗ್ಬಂಧನ ಮಾಡೋದು, ಕೆಲಸಗಳು, ಕಾರ್ಯಗಳು, ವ್ಯವಹಾರಕ್ಕೂ ಪ್ರತಿಯೊಂದಕ್ಕೂ ತೊಂದರೆ.
ಹ್ಞೂ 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 ಹ್ಞೂ
ಈಗ ಅದೇ ಹೇಳ್ದ್ವಲ್ಲ, ಅವರವರೇ ಹೊಡೆದಾಡ್ಕೊಂಡು ಸಾಯ್ಬೇಕು, ಮನೆ ಬಿಟ್ಟು ಹೋಗ್ಬೇಕು, ಗಂಡ ಹೆಂಡ್ತಿನೇ ಇರಬಾರ್ದು ಜೊತೆಯಲ್ಲಿ, ಗಂಡ ಒಂದು ಕಡೆ, ಹೆಂಡ್ತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಅಂದರೆ ಎಲ್ಲ ಸರ್ವನಾಶನ ಆಗಬೇಕು ಅನ್ನೋದು ಒಂದು ಪ್ರಯೋಗ ಇದು.
ಹ್ಞೂ ಹ್ಞೂ ಹ್ಞೂ.
ಈಗೆಲ್ಲ ಕ್ಲಿಯರ್ ಮಾಡಿದ್ವಲ್ಲ, ಈಗ ಏನು ತೊಂದರೆ ಇಲ್ಲ, ಇನ್ನೆಲ್ಲ ಒಳ್ಳೇದಾತೈತಿ.
ಓಕೆ, ಸೂಪರ್. ಓಕೆ, ನಮಸ್ಕಾರ.